ಡಾಕ್ಟರ್ ಪ್ರಭಾಕರ್ ಕೋರೆಯವರ ಹುಟ್ಟುಹಬ್ಬ, 3 ದಿನ ವಿಶೇಷ ಕಾರ್ಯಕ್ರಮಗಳು, ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಗಳು, ಹುಟ್ಟುಹಬ್ಬ ಆಚರಣಾ ಸಮಿತಿ ಮಾಹಿತಿ. ಶಿಕ್ಷಣ, ಆರೋಗ್ಯ, ಔದ್ಯೋಗಿಕ, ಸಾಮಾಜಿಕ ಕ್ಷೇತ್ರಗಳಲ್ಲಿ ತಮ್ಮನ್ನು ತಾವು ತೊಡಗಿಸಿಕೊಂಡು ಏಷ್ಯಾ ಖಂಡದಲ್ಲಿಯೇ ಕೆಎಲ್‌ಇ ಸಂಸ್ಥೆಯನ್ನು ಹೆಮ್ಮರವಾಗಿ ಬೆಳೆಸಿರುವ ಡಾಕ್ಟರ್ ಪ್ರಭಾಕರ್ ಕೋರೆಯವರ 77ನೇ ಹುಟ್ಟುಹಬ್ಬದ ಪ್ರಯುಕ್ತ ಜುಲೈ 30ರಿಂದ ಆಗಸ್ಟ್ 1ರವರೆಗೆ ವಿಶೇಷ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ಳಲಾಗಿದೆ. ಅಲ್ಲದೆ ನಸಿಸಿ ಹೋಗುತ್ತಿರುವ ಗ್ರಾಮೀಣ ಕುಸ್ತಿಗೆ ಪ್ರೋತ್ಸಾಹ ನೀಡುವ ಉದ್ದೇಶದಿಂದ ಈ ಬಾರಿ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಹುಟ್ಟುಹಬ್ಬ ಆಚರಣಾ ಸಮಿತಿಯ ಅಧ್ಯಕ್ಷರಾದ ಬಿಆರ್ ಪಾಟೀಲ್, ಕಾರ್ಯಾಧ್ಯಕ್ಷರಾದ ಭರತೇಶ್ ಬನವನೆ ಮತ್ತು ಸಿಬಿಕೆಎಸ್ಎಸ್ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕೋರೆ ತಿಳಿಸಿದ್ದಾರೆ. ಅವರು ಚಿಕ್ಕೋಡಿ ತಾಲೂಕಿನ ಅಂಕ್ಲಿ ಗ್ರಾಮದ ಶಿವಾಲಯದ ಸಭಾಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡುತ್ತಿದ್ದರು. ಕಳೆದ ಅನೇಕ ಶತಮಾನಗಳಿಂದಲೂ ರಾಜವಂಶಸ್ಥರು, ಸಂಸ್ಥಾನಗಳು ಕುಸ್ತಿಗೆ ಹೆಚ್ಚಿನ ಪ್ರಾಶಸ್ತ್ಯ ನೀಡುತ್ತಾ ಬಂದಿರುತ್ತವೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಕುಸ್ತಿಯು ತನ್ನ ಅಸ್ತಿತ್ವವನ್ನು ಕಳೆದುಕೊಳ್ಳುತ್ತಿದ್ದು, ನಶಿಸಿ ಹೋಗುತ್ತಿರುವ ಕುಸ್ತಿ ಕ್ರೀಡೆಯನ್ನು ಪ್ರೋತ್ಸಾಹಿಸಿ ಬೆಳೆಸುವ ಉದ್ದೇಶದಿಂದ ಈ ವರ್ಷದಿಂದ ಪ್ರತಿ ವರ್ಷ ಡಾಕ್ಟರ್ ಪ್ರಭಾಕರ್ ಕೋರೆಯವರ ಹುಟ್ಟುಹಬ್ಬದ ಪ್ರಯುಕ್ತ ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಗಳನ್ನು ಹಮ್ಮಿಕೊಳ್ಳಲಾಗಿದೆ.
ಪ್ರತಿ ವರ್ಷದಂತೆ ಈ ವರ್ಷವೂ ಡಾಕ್ಟರ್ ಪ್ರಭಾಕರಣ್ಣ ಕೋರೆಯವರ ಹುಟ್ಟುಹಬ್ಬವನ್ನು ಆಚರಿಸೋದು ನಿಶ್ಚಯಿಸಿದೆ. ಈಗ ಬರ್ತಕ್ಕಂಥ 30, 31, 1 ತಾರೀಕು 3 ದಿನ ಜನಪರ ಕಾರ್ಯಕ್ರಮಗಳನ್ನು ಆಯೋಜಿಸಿದೆ. ಮೊದಲನೇ ಕಾರ್ಯಕ್ರಮ 30 ತಾರೀಕು ಕ್ಯಾನ್ಸರ್ ಬಗ್ಗೆ ಅವೇರ್ನೆಸ್ ಜನರಿಗೆ. ಯಾಕಂದ್ರೆ ಮೊನ್ನೆ ನಾವು ಪ್ರಭಾಕರಣ್ಣ ಕೋರೆ ಸಾಹೇಬರಿಗೆ ಇನ್ವೈಟ್ ಮಾಡೋಕೆ ಹೋದಾಗ ಹೇಳಿರೋರು, ಜನಪರ ಕಾರ್ಯಕ್ರಮ ಮಾಡಿರಿ, ಈ ಕ್ಯಾನ್ಸರ್ ಪೇಷಂಟ್ ಭಾಳ ಆಗಕ್ಕದಾವು, ಜನರಿಗೆ ಇದ್ರದ್ದು ಅವೇರ್ನೆಸ್ ಮುಟ್ಟಲಿ, ಅದನ್ನ ಎಲ್ಲರಿಗೂ ಜನರಿಗೆ ತಿಳಿಸ್ರಿ ಅಂತ ಹೇಳಿದರು. ಅದನ್ನು ನಾವು ಜನಪರ ಕ್ಯಾನ್ಸರ್ ಜಾಥಾ ಕಾರ್ಯಕ್ರಮ ಹಾಗೂ ಈ ಡೆಂಗು ಜ್ವರ ಹೆಚ್ಚಾಗಿದ್ದರಿಂದ ಪರಿಸರ ಕಾರ್ಯಕ್ರಮ ಭೀ ಒಂದು ಮಾಡಕತ್ತೇವೆ. 30 ತಾರೀಕು 2 ಕಾರ್ಯಕ್ರಮ, 31ನೇ ತಾರೀಕು ಜಂಗಿ ನಿಕಾಲಿ ಕುಸ್ತಿ ಅಂತಾರಾಷ್ಟ್ರೀಯ ಮಟ್ಟದ್ದು ಇಲ್ಲಿ ಆಯೋಜನೆ ಮಾಡಿದೆ. ಅದಕ್ಕೆ ಮುಖ್ಯ ಲೀಡ್ ನಮ್ಮ ಮಠಪತಿ ಸ್ವಾಮಿಗಳು ತೊಗೊಂಡರು. ಅದಕ್ಕೆ ಎಲ್ಲ ದೊಡ್ಡ ದೊಡ್ಡ ಪೈಲ್ವಾನ್ ಇರಾನ್, ಹರಿಯಾಣ, ಪಂಜಾಬ್. 77ನೇ ಹುಟ್ಟಹಬ್ಬ ಐತಂದ್ರೆ ನಾವು 77 ಕುಸ್ತಿ ಜೋಡಿ ನೇಮ್ಸೋದು ಮಾಡಿದೆವು. ಅದಕ್ಕೆ ಇದನ್ನು ನ್ಯೂಸ್ ಇದು ಎಲ್ಲರಿಗೂ ನೀವು ಮೂಡಿಸ್ಬೇಕಂತ ವಿನಂತಿ. 1ನೇ ತಾರೀಕು ಪ್ರತಿ ವರ್ಷದಂತೆ ಉಚಿತ ಆರೋಗ್ಯ ಶಿಬಿರ, ರಕ್ತದಾನ ಶಿಬಿರ ಇದನ್ನು ನಾವು ನೇಮಿಸಿದೆವು. ಅದಕ್ಕೆ ಎಲ್ಲ ಮಾಧ್ಯಮರ ಮಿತ್ರರು, ಯಾಕಂದ್ರೆ ಕುಸ್ತಿದು ಹೊಸದು ಇದೇ ವರ್ಷ ಇಟ್ಟಿದೆವು, ಹೆಚ್ಚಿಗೆ ಪ್ರಚಾರ ಮಾಡಿ ಈ ಭಾಗದಾಗ ಕುಸ್ತಿ ಕಾರ್ಯಕ್ರಮ ಭಾಳ ದಿವ್ಸ ನಾವು ಏನು ನೋಡಿಲ್ಲ. ಮೊದಲು ಹಿರಿಯರು ಮಾಡ್ತಿರತ್ತ ಪ್ರಭಾಕರನ್ನ ಕೋರೆಯವರ ಅಪ್ಪಗಳು, ಅದು ಪ್ರತಿ ಗಣೇಶ ಚತುರ್ಥಿಗೆ ಇಲ್ಲಿ ಅಂಕ್ಲಿಗೆ ಆಗ್ತಿದ್ದು. ಅದ್ರ ಬಳಕ ನಾವೇನು ನೋಡಿಲ್ಲ ಅದ. ಈ ಸಲ ನಮ್ಮ ಫ್ಯಾಕ್ಟ್ರಿ ಚೇರ್ಮನ್ ಮಲ್ಲಿಕಾರ್ಜುನ್ ಕೋರೆ ಮುತುವರ್ಜಿ ವಹಿಸಿ ದೊಡ್ಡ ಪ್ರಮಾಣದಾಗ ಕುಸ್ತಿ ಆಯೋಜನೆ ಮಾಡಿದೆವು. ಅದಕ್ಕೆಲ್ಲ ಜನರಿಗೆ ಇದನ್ನು ನ್ಯೂಸ್ ಮೂಡಿಸಿ ಹೆಚ್ಚಿನ ಸಂಖ್ಯೆದಾಗ ಜನರು ಬರುವಂಗೆ ನೀವು ಮಾಧ್ಯಮದ ಮಿತ್ರ ಹೆಚ್ಚು ನ್ಯೂಸ್ ಅಡ್ವರ್ಟೈಸ್ ಮಾಡ್ಬೇಕಂತ ವಿನಂತಿ ಮಾಡ್ಕೊಂಡು ನಾನು ನಾಲ್ಕು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಸರ್.
ಈ ವರ್ಷ ಡಾಕ್ಟರ್ ಪ್ರಭಾಕರ್ ಕೋರೆಯವರ 77ನೇ ಹುಟ್ಟುಹಬ್ಬದ ನಿಮಿತ್ತ 77 ಕುಸ್ತಿ ಪಂದ್ಯಾವಳಿಗಳನ್ನು ಏರ್ಪಡಿಸಲಾಗಿದೆ. ಇದಲ್ಲದೆ ಜುಲೈ 30ರಂದು ಕ್ಯಾನ್ಸರ್ ಮುಕ್ತ ಸಮಾಜ ನಿರ್ಮಾಣ, ಕ್ಯಾನ್ಸರ್ ಕುರಿತು ಜಾಗೃತಿ ಮತ್ತು ಸ್ವಚ್ಛ ಹಾಗೂ ಸುಂದರ ಪರಿಸರ ಕುರಿತು ಜಾಥಾ ಹಮ್ಮಿಕೊಳ್ಳಲಾಗಿದೆ. ಜುಲೈ 31ರಂದು ಅಂತಾರಾಷ್ಟ್ರೀಯ ಕುಸ್ತಿ ಪಂದ್ಯಾವಳಿಗಳ ಆಯೋಜನೆ ಮತ್ತು ಆಗಸ್ಟ್ 1ರಂದು ಬೃಹತ್ ಉಚಿತ ಆರೋಗ್ಯ ತಪಾಸಣೆ ಮತ್ತು ರಕ್ತದಾನ ಶಿಬಿರವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ತಿಳಿಸಿದ್ದಾರೆ.
ನಿಮಿತ್ತ ಈ ನಾಡಿನ ಎಲ್ಲ ಜನರಿಗೆ ಒಂದು ವೈದ್ಯಕೀಯ ಸೌಲಭ್ಯ ಇರ್ಬೋದು ಹಾಗೂ ಶಿಕ್ಷಣ ಇರ್ಬೋದು ಹಾಗೂ ಇನ್ನುಳಿದ ಎಲ್ಲ ಸೌಲಭ್ಯನ ಅವ್ರ ಮುಖಾಂತರ 77ನೇ ವರ್ಷದ ಮುಖಾಂತರ ಮಾಡಿ ಹಮ್ಮಿಕೊಂಡಿದ್ದೇವೆ. ಯಾಕಂದ್ರೆ ಎಲ್ಲ ಜನ ಅನುಕೂಲ ಆಗೋ ಈ ನಮ್ಮ ಹಳ್ಳಿ ಜನರಿಗೆ ಉಚಿತ ಆರೋಗ್ಯ ಶಿಬಿರ ಎಲ್ಲೂ ಸಿಗೋಂಗಿಲ್ಲ. ಪ್ರತಿ ವರ್ಷ ನಾವು ಉಚಿತ ಆರೋಗ್ಯ ಶಿಬಿರ ಮಾಡಿದ್ದೇವೆ. ಯಾಕೆ ಮಾಡಿದ್ದೇವೆ ಅಂತಂದ್ರೆ ನಮ್ಮ ಹಳ್ಳಿ ಜನರಿಗೆ ಉಪಯೋಗ ಆಗುವಂಥದ್ದು, ರೈತರಿಗೆ ಎಲ್ಲ ಮುಟ್ಟುವಂಥ ಕಾರ್ಯಕ್ರಮ ಮಾಡಿದ್ವಿ. ಊರಿಯವರು ಮೊನ್ನೆ ನಾವು ಹೋದಾಗ ಹೇಳಿದ್ರು, ಯಾವಾಗ ನೀವು ಕಾರ್ಯಕ್ರಮ ಮಾಡಿರಿ ಒಂದು ಯುನೀಕ್ ಮಾಡಿರಿ. ಯುನೀಕ್ ಅಂದ್ರೆ ಏನು, ಎಲ್ಲರಿಗೂ ಹೋಗಿ ಮುಟ್ಟುವಂಥದ್ದೊಂದು ಕಾರ್ಯಕ್ರಮ ಮಾಡಿರಿ. ಕಾರ್ಯಕ್ರಮ ಮಾಡಿದ್ರೆ ಯೂಸ್ಫುಲ್ ಆಗಬೇಕು. ಹಿಂಗೆ ಹೇಳಿದಾಗ ಅದನ್ನು ಒಪ್ಕೊಂಡು ಮಾಡಿದಾಗ ತಾವು ಅವ್ರು ಹೇಳಿದ್ವಿ, ಇನ್ವೈಟ್ ಮಾಡಿದ್ವು, ನೀವು ಬರ್ಬೇಕು ಸರ್ ಅಂತ. ಇಲ್ಲ, ನಾನು ಬೇರೆ ದೇವ್ರಿಗೆ ಹೋಗೋದ್ರಿಂದ ಇನ್ನೊಂದು ಎರಡು ದೇವ್ರು ಉಳ್ದಾವೆ, ನಮ್ಮ ಜ್ಯೋತಿರ್ಲಿಂಗ ಎರಡು ಉಳ್ದಾವೆ, ಅವ್ರು ಮುಗಿಸ್ಕೊಂಡು ನಾ ಬರ್ತೀನಿ, ಆಮೇಲೆ ನಿಮ್ಮ ಕೂಡ ಇರ್ತೀನಿ ಅಂತ ಹೇಳಿದ್ರು. ಆಯ್ತು ಸರ್ ಅಂತ ಹೇಳಿ ಬಂದ್ವಿ. ಈಗಾಗಲೇ ನಮ್ಮ ಕಾರ್ಯಾಧ್ಯಕ್ಷರು ಹೇಳೋ ಪ್ರಕಾರ ಅಂತಾರಾಷ್ಟ್ರೀಯ ಜಂಗಿ ಕುಸ್ತಿ ಆಯ್ತು ಹಾಗೂ ಮೊದಲನೇದಾಗಿ ತಮ್ಮ ಕಡೆ ಎಲ್ಲನೂ ಕಾಪಿ ಕೊಟ್ಟಿರೋದು ಹಂಗೆ ನಾನು ಹೇಳ್ತೀನಿ. ಸೋಮವಾರ 29 ತಾರೀಕು
30.
30 ತಾರೀಕು ಅಂಗಸಂಸ್ಥೆಗಳಲ್ಲಿ ಕ್ಯಾನ್ಸರ್ ಮತ್ತು ಮುಕ್ತ ಸಮಾಜ ಸ್ವಚ್ಛ ಸುಂದರ ಪರಿಸರ ಅಂತ ಒಂದೊಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ. ಎರಡನೇದು 30ನೇ ತಾರೀಕು ಮಧ್ಯಾಹ್ನ 3 ಗಂಟೆಗೆ ಉಪನ್ಯಾಸ ಮಹಿಳೆಯಾಗಿ ಮಹಿಳೆಯರ ಆರೋಗ್ಯ ಮತ್ತು ಕ್ಯಾನ್ಸರ್ ಜಾಗೃತಿ. 31 ಅಂತಾರಾಷ್ಟ್ರೀಯ ಮಟ್ಟದ ಜಂಗಿ ನಿಕಾಲಿ ಕುಸ್ತಿ ಪಂದ್ಯಾವಳಿಯನ್ನು ಆಯೋಜಿಸಲಾಗಿದೆ. ಯಾಕಂದರೆ ಈಗ ಈ ಭಾಗದಲ್ಲಿ ಕುಸ್ತಿ ಅನ್ನೋದು ಭಾಳ ನಮ್ಮ ಹಳ್ಳಿ ನಾಡಲ್ಲಿ ಒಂದು ಎರಡು ಒಂದು ಎರಡು ಒಂದು ಪ್ರತಿಯೊಂದು ಜಾತ್ರೆಯಲ್ಲಿ ಸಣ್ಣ ಕುಸ್ತಿ, ಇಂಟರ್ನ್ಯಾಷನಲ್ ಲೆವೆಲ್ ಕುಸ್ತಿ ಆಗೋದು ಪ್ರಪ್ರಥಮವಾದ ಅಂಕ್ಲಿಯಲ್ಲಿ ಪ್ರಭಾಕರ್ ಕೋರೆ ಅವ್ರ ಹುಟ್ಟುಹಬ್ಬ ನಿಮಿತ್ತ 77ನೇ ಹುಟ್ಟುಹಬ್ಬ, 77 ಜೋಡಿ ಕುಸ್ತಿ ಅಂತ ಹೇಳಿ ನಾವು ಅದನ್ನು ಫೈನಲ್ ಕಮಿಟಿಯಿಂದ ಮಾಡಿದ್ದೀವಿ. ಆ ಪ್ರಕಾರ ಅದರ ಪ್ರಕಾರವಾಗಿ 1 ತಾರೀಕು ಉಚಿತ ಆರೋಗ್ಯ ಶಿಬಿರ ಮತ್ತು ಇವೆಲ್ಲನೂ ಕಾರ್ಯಕ್ರಮ ನಾವು ಹಮ್ಮಿಕೊಂಡಿದ್ದೀವಿ. ತಾವು ಅದಕ್ಕೆಲ್ಲರೂ ಮಾಧ್ಯಮ ಮಿತ್ರರು ತಾವು ಎಲ್ಲರ ಕಡೆ ಹೇಳಿ, ತಾವೆಲ್ಲ ಪ್ರಚಾರ ಮಾಡಿ ಸಾಧ್ಯದಷ್ಟು ನಾವು ಉಪಯೋಗ ತೊಗೋಬೇಕಾಗ್ತದೆ. ಪ್ರತಿ ವರ್ಷ ನಾವು ಇದನ್ನು ಮಾಡೋದು ಭಾಳ ಮುಖ್ಯ ಅಲ್ಲ, ಆಚರಣೆ ಇದು ಭಾಳ ದೊಡ್ಡ ಮುಖ್ಯ ಅಲ್ಲ, ಆದ್ರೆ ಅದ್ರ ಜನರಿಗೆ ಉಪಯೋಗ ತೊಗೊಳ್ಳೋದು ಭಾಳ ಮುಖ್ಯ. ಕೊರೆಯವ್ರು ಏನು ಹೇಳ್ತಾ ಇರ್ತಾರೆ, ಸಾಹೇಬ್ರು ಮೊನ್ನೆ ಹೇಳಿದ್ರು, ನೀವು ಬರೀ ಆಚರಣೆ ಮಾಡಬೇಡ್ರಿ, ಅದನ್ನು ಹತ್ರ ಅವೇರ್ನೆಸ್ ಮಾಡಿರಿ, ಇಂಪ್ಲಿಮೆಂಟೇಷನ್ ಆಗಬೇಕು ಅಂತ ಹೇಳಿ. ಪ್ರತಿಯೊಂದು ನೀವು ಏನು ಮಾಡ್ತಾರೆ ಇಂಪ್ಲಿಮೆಂಟೇಷನ್ ಆಗಬೇಕು, ಜನಪರ ಕಾರ್ಯಕ್ರಮ ಆಗಬೇಕು ಅಂದಾಗ ಆ ಉದ್ದೇಶದಿಂದ ನಾವು ಎಷ್ಟೋ ಮಳೆ ಆಗಲಿ ಏನೇ ಇದ್ರೂ ಅದು ಜಂಗಿ ಕುಸ್ತಿ ಆಯಿತು, ಉಚಿತ ಆರೋಗ್ಯ ಶಿಬಿರ ಆಯಿತು, ಇನ್ನುಳಿದ ಎಲ್ಲನೂ ನಮ್ಮ ರೈತರ ಪರವಾಗಿ ಉತ್ಸವ ಕಾರ್ಯಕ್ರಮವನ್ನು ಕೊರೆಯವರು ಇವತ್ತಿನ ದಿವಸ ಮಾಡ್ತಾಯಿದ್ದಾರೆ. ಅದೆಲ್ಲ ಸದುಪಯೋಗ ತೊಗೋಬೇಕಂತ ಹೇಳಿ ತಾವೆಲ್ಲ ಮಾಧ್ಯಮ ಮಿತ್ರರು ಬಂದಿದ್ದೀರಿ, ತಾವೆಲ್ಲ ಅದು ಮುಗಿಸುವ ವ್ಯವಸ್ಥೆ ತಮ್ಮ ಕಡೆಯಿಂದ ಆಗಬೇಕಂತ ಹೇಳಿ ಮತ್ತೊಮ್ಮೆ ಪ್ರಭಾಕರ ಕೋರೆ ಹುಟ್ಟುಹಬ್ಬದ ಆಚರಣೆ ಸಮಿತಿ ಅಧ್ಯಕ್ಷರಾಗಿ ಒಂದು ಎರಡು ಮಾತನ್ನು ಮಾತಾಡಿ ಮುಗಿಸ್ತೇನೆ ಅಂತಂದು ಹೇಳಿ ನಮಸ್ಕಾರ.
ಜಸ್ಟ್ ಹಂಗೆ ಏನಾರ ನಾವೊಂದು ಚರ್ಚೆ ಮಾಡ್ಬೇಕಂತ ಅಂದ ಆ ಟೈಮ್ಗೆ ನಮ್ಗೆ ಮಠಪತಿ ಸರು ನಮ್ಗೆ ಇಮಿಡಿಯೇಟ್ ಸಿಕ್ಕರು. ಒಂದು ಕುಸ್ತಿ ಮಾಡೋಣೇನ್ರಿ ಅಂದ ಕೂಡಲೇ ಅವ್ರು ಭಾಳ ಅದನ್ನು ನಮ್ಗೆ ಸಾರಾಂಶವಾಗಿ ಹೇಳ್ರಿ. ಕುಸ್ತಿ ಯಾಕೆ ಇಡಬೇಕಾಗಿದೆ ಅಂದ್ರೆ, ನಾವು ನಮ್ಮ ಶ್ರೀಮಂತ ದಿವಂಗತ ಬಸವಪ್ರಭು ಕೋರೆ ಅವರ ನಮ್ಮ ಮನೆತನದಲ್ಲಿ ಒಂದು ಕುಸ್ತಿ ಪಟ್ಟುಗಳು ರೆಡಿ ಮಾಡ್ತಿದ್ರು ನಾವು. ಅಂದರೆ ಇಲ್ಲಿ ಅಂಕ್ಲಿ ಒಳಗೆ ನೋಡ್ಬೋದು, ಈ ಮೈದಾನ ಬಂದಾಗಿತ್ತದ, ಒಂದು ಭಾಳ ದೊಡ್ಡ ಮೈದಾನ ಇತ್ತು ಇಲ್ಲಿ. ಅಂದ್ರೆ ಹೆಂಗೆ ಆಗ ಮಠಪತಿಯವ್ರು ಹೇಳ್ರಲ್ಲ, ಒಂದೊಂದು ಫ್ಯಾಮಿಲಿ ಮಹಾರಾಜರ ಹಿಂಗೆ ಒಂದೊಂದು ಒಬ್ರು ಕುಸ್ತಿ ಪಟ್ಟುಗಳನ್ನ ಇಡ್ತಿದ್ರು. ಬಹುಶಃ ನಸ್ಲಾಪುರದವ್ರು ಯಾರು ನಾವು ಇಟ್ಟಿರ್ತೀವಿ, ನಿಜಾಮ್ ಅಂತ. ಅದು ಯಾವುದೋ ಒಂದು ಲೇಖನದಾಗ ನಂಗೆ ನೋಡಿದ್ಕೊಳ್ಳಿ, ನಾ ಭರತ್ದ ಜೊತೆಗೆ ಮತ್ತು ಗೌಡ್ರ ಜೊತೆಗೆ ಚರ್ಚೆ ಮಾಡಿ, ಏನು ಬೇಡ ಅವ ಇವ ಇಡೋದು ಬೇಡ, ಕುಸ್ತಿ ಇಡೋನು ಈ ಸಲ ನೋಡೋನು ಏನಾಗ್ತೈತಿ ಅಂದ್ಕೊಳ್ಳೆ. ಅದಕ್ಕೆ ನಮ್ಮ ಸನ್ಮಾನ್ಯ ಕೋರೆ ಅವರು ಅದಕ್ಕೆ ಇಲ್ಲ ಮಾಡಿರಿ, ನಿಮ್ಮ ಅಜ್ಜಂದು ಒಂದು ಇದಿತ್ತು ಅಂದ ಕೂಡಲೇ ನಮಗೂ ಆ ಥರ ಭಾಳ ಖುಷಿ ಆಯಿತು. ಒಳ್ಳೆಯ ನಮ್ಗೆ ಸಲಹೆಗಾರರು ಮಠಪತಿ ಸರ್ ಸಿಕ್ಕರು. ಆ ಪ್ರಕಾರ ಎಲ್ಲ ನಿಯೋಜನೆ ಮಾಡೈತಿ. ಇದು ಹೆಚ್ಚು ಎಲ್ಲ ವ್ಯವಸ್ಥೆ ಇಲ್ಲೇ ನಿಮ್ಗೆ ಗ್ರೌಂಡ್ ಗಿಂಡ್ ತೋರಿಸ್ತೇವೆ, ಈಗ ಮಾಡ್ತಾಯಿದ್ದೇವೆ ನಾವು ಮೈದಾನ. ಇದೆಲ್ಲ ನಾವೊಂದು ನಮ್ಮ ನಮ್ಮ ಇದ್ರ ಪ್ರಕಾರ ನಾವಂದ್ರೆ ಕುಸ್ತಿ ಒಳಗೆ ನಾವು ಹೊಸವಾಗಿದ್ದೇವೆ. ಈಗ ಬನವಣೆ ಹೇಳ್ದಂಗೆ ನಮಗೇನು ಈ ಭಾಗದಾಗ ಗೊತ್ತಿಲ್ಲ, ಅವಾಗ ಹಿರಿಯರು ಯಾವಾಗ ಮಾಡಿರೋ ಅದು ನಮಗೆ ಎಲ್ರಿ ಅಷ್ಟೇ. ಯಾರು ಕುಸ್ತಿಗೆ ಒಂದು ಯಾವ ಸಣ್ಣ ಜಾತ್ರೆಗೆ ಅದು ಹೋಗಿ ಓಪ್ನಿಂಗ್ ಆಗಿ ಓಪ್ನಿಂಗ್ ಹೋಗಿರ್ಬೇಕು. ಖರೆ ಇದೆಲ್ಲ ಡಾವ ಈ ನಮೂನೆ ಇರ್ತೈತೆ ಅದ. ಇವರು ಮಠಪತಿ ಅವ್ರಿಗೆ ಬಂದ ಮೇಲೆ ನಮ್ಗೆ ಇದೆಲ್ಲ ಗೊತ್ತಾಗಿತ್ತು. ಅದಕ್ಕೆ ತಾವು ಮಾಧ್ಯಮ ಮಿತ್ರರು ಎಲ್ಲರೂ ಹೆಚ್ಚಿನ ಹೆಚ್ಚು ನಮ್ಮ ಈ ಕುಸ್ತಿ ಕಾರ್ಯಕ್ರಮ ನೀವು ಒಂದು ಸ್ವಲ್ಪ ಪ್ರೆಸ್ ಮುಖಾಂತರ ನಮ್ಮ ಜರ ಹೈಲೈಟ್ ಹೆಚ್ಚು ಮಾಡ್ರಿ ಅಂದ್ರೆ ನಾವು ನಿರಂತರ ಒಂದು ವರ್ಷ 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 ಕುಸ್ತಿ ನಿಯೋಜನೆ ದೊಡ್ಡ ಪ್ರಮಾಣದಾಗ ಮಾಡು ನಮ್ಮ ಕಮಿಟಿಯವ್ರದ್ದು ಎಲ್ಲರದು ಒಂದು ವಿಚಾರ ಐತಿ.
ಅದೇ ಪ್ರಕಾರ ತಾವೆಲ್ಲ ಮಾಧ್ಯಮ ಮಿತ್ರರು ಹೆಚ್ಚಿನ ಹೆಚ್ಚು ಈ ಕುಸ್ತಿ ಪ್ರಚಾರ, ಅವ್ರು ಇವತ್ತು ಹೇಳ್ರಲ್ಲ ಯಾವ್ಯಾವ ಕಾರ್ಯಕ್ರಮ 3 ದಿವಸ ಇಟ್ಕೊಂಡಾರು, ಅವೆಲ್ಲನೂ ತಾವು ಸವಿಸ್ತಾರ ಎಲ್ಲ ಸ್ವಲ್ಪ ಜನರಿಗೆ ಮಾಹಿತಿ ಕೊಟ್ಟರೆ ಒಳ್ಳೆಯದಾಗ್ತಿತ್ತು ಅಂತ ಹೇಳಿ ಧನ್ಯವಾದ.
ಇನ್ನು ಇದೇ ವೇಳೆ ಕುಸ್ತಿ ಪಂದ್ಯಾವಳಿಗಳ ಜಾಹೀರಾತು ಬಿಡುಗಡೆಗೊಳಿಸಲಾಯಿತು. ಈ ಸಮಯದಲ್ಲಿ ಹುಟ್ಟುಹಬ್ಬ ಆಚರಣಾ ಸಮಿತಿಯ ಅಧ್ಯಕ್ಷರಾದ ಬಿಆರ್ ಪಾಟೀಲ್, ಕಾರ್ಯಾಧ್ಯಕ್ಷರಾದ ಭರ್ತೇಶ್ ಬನವನಿ, ಬಿಜೆಪಿ ಮುಖಂಡರಾದ ಮಹೇಶ್ ಭಾತೆ, ಸಿಬಿಕೆಎಸ್ಎಸ್ ಕಾರ್ಖಾನೆಯ ಅಧ್ಯಕ್ಷರಾದ ಮಲ್ಲಿಕಾರ್ಜುನ್ ಕೋರೆ, ಉಪಾಧ್ಯಕ್ಷರಾದ ತಾತ್ಯಾಸಾಬ್ ಕಾಟೆ, ನಿರ್ದೇಶಕರಾದ ಮಲ್ಲಪ್ಪ ಮೈಶಾಳೆ, ಅಜಿತ್ ದೇಸಾಯಿ, ಡಾಕ್ಟರ್ ಕೋರೆ ಬ್ಯಾಂಕಿನ ಉಪಾಧ್ಯಕ್ಷರಾದ ಸಿದ್ದಗೌಡ ಮಗ್ಧುಮ್, ನಿರ್ದೇಶಕರಾದ ಶ್ರೀಕಾಂತ್ ಉಮರಾಣಿ, ಮುಖ್ಯ ವ್ಯವಸ್ಥಾಪಕರಾದ ದೇವೇಂದ್ರ ಕರೋಶಿ, ಶಿವಶಕ್ತಿ ಸಕ್ಕರೆ ಕಾರ್ಖಾನೆಯ ಅಧಿಕಾರಿಗಳಾದ ಬಿಎ ಪಾಟೀಲ್, ಕರ್ನಾಟಕ ಕೇಸರಿ ರತನ್ ಮಠಪತಿ, ಈಚಲಕರಂಜಿಯ ಕುಸ್ತಿಪಟು ಸಚಿನ್ ಪೂಜಾರಿ, ಸಂಜಯ್ ಕುಡ್ಚಿ, ಸಂತೋಷ್ ಚಿಂಚ್ಲೆ, ಹನುಮಂತ್ ಮಿರ್ಜಿ, ತಾತ್ಯಾಸಾಬ್ ಅಂಬಿ, ಶಿವಾನಂದ್ ಹಕ್ಕಾರೆ ಸೇರಿದಂತೆ ಸಿಬಿಕೆಎಸ್ಎಸ್ ಕಾರ್ಖಾನೆ, ಶಿವಶಕ್ತಿ ಕಾರ್ಖಾನೆ ಮತ್ತು ಡಾಕ್ಟರ್ ಕೋರೆ ಬ್ಯಾಂಕಿನ ಅಧಿಕಾರಿಗಳು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು.
ಇಲ್ಲ ಬಿಡ್ರಿ, ಅದೇನು ಒಂದು 2 ನಿಮಿಷ ಒಂದು 4 ಇಷ್ಟೆಲ್ಲ ಮಾಡಿದ್ದೀವಿ ಮತ್ತೆ. ಹಂಗೇನು ಅದು ಗ್ರೌಂಡ್ ತಗೋಪ ಮೈದಾನ.
ಪಂಚ್ ನ್ಯೂಸ್ಗಾಗಿ ಅಂಕ್ಲೆಯಿಂದ ಬಸವರಾಜ್ ತಾರ್ದಾಳೆ.